ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ನದಿಯ ತೆರೆಯವಲುರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲವದಕ್ಕೆ, ಬದುಕೇನು ಸಾವೇನು ಸೊದೆಯೇನು ವಿಷವೇನು, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ. ನದಿಯ ತೆರೆಯವಲುರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲವದಕ್ಕೆ. ನದಿಯ ತೆರೆಯ ಹಾಗೆ ಈ ಜೀವ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಉರುಳಿಕೊಂಡು ಹೋಗ್ತಲೇ ಇದೆ. ನದಿಯ ತೆರೆಯವಲುರುಳಿ ಹೊರಳುತ್ತಿರುವುದು ಜೀವ, ಹೊರಳ್ಕೊಂಡು ಹೊರಳ್ಕೊಂಡು ಹೋಗ್ತಾ ಇದೆ. ಆ ಜೀವ ಅದಕ್ಕೆ ಎಲ್ಲಿಂದ ಶುರುವಾಯಿತು ಆರಂಭ ಪ್ರಯಾಣ ಗೊತ್ತಿಲ್ಲ, ಎಲ್ಲಿ ಮುಗಿಯುತ್ತೆ ಗೊತ್ತಿಲ್ಲ, ಎಲ್ಲಿ ನಿಲ್ಲುತ್ತೆ ಗೊತ್ತಿಲ್ಲ. ನದಿಯ ತೆರೆಯ ಹಾಗೆ ನಿರಂತರವಾಗಿ ಹೊರಳಿಕೊಂಡು ಹೋಗುವುದೇ ಜೀವದ ಲಕ್ಷಣ. ಅದರಿಂದ ಆದಿ ಇಲ್ಲ, ಅಂತ್ಯ ಇಲ್ಲ, ನಿಲುವಿಲ್ಲ, ಹೋಗ್ತಾನೆ ಇರುತ್ತೆ. ಈ ಮಧ್ಯೆ ಬದುಕು ಎಂಬುದೇನು, ಬದುಕೇನು, ಸಾವೇನು, ಸೊದೆಯೇನು, ವಿಷವೇನು? ಹಾಗಾದರೆ ಬದುಕು ಅಂದರೆ ಏನಿದು? ಸಾವು ಅಂದರೆ ಏನು? ವಿಷ ಅಂದರೆ ಏನು? ಅಮೃತ ಅಂದರೆ ಏನು? ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ. ಈ ಬದುಕನ್ನು ನೋಡ್ತಾ ಹೋದರೆ ಈ ಜಗತ್ತಿನಲ್ಲಿ ಬದುಕೆಂಬುದು ಉದಕ ಬುದ್ಬುದ, ನೀರಿನ ಮೇಲಿರುವ ಗುಳ್ಳೆ ಇದ್ದ ಹಾಗೆ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿ ಅಂತ ದಾಸರು ಹೇಳಿದ ಹಾಗೆ ನಮ್ಮೆಲ್ಲರ ಬದುಕು ಅದಕ್ಕೊಂದು ಅರ್ಥ, ಗಂಭೀರವಾದ ದೃಢವಾದ ಅರ್ಥ ಇಲ್ಲ. ಅದು ನೀರಿನ ಮೇಲಿನ ಗುಳ್ಳೆ ಇದ್ದ ಹಾಗೆ ಯಾವ ಕಾಲದಲ್ಲೂ ಯಾವ ಸಮಯದಲ್ಲೂ ಅದು ಒಡೆದು ಹೋಗ್ಬೋದು. ಈ ಎಚ್ಚರ ನಮಗಿರಬೇಕು ಅಂತ DVG ಅವರು ಇಲ್ಲಿ ನಿರೂಪಿಸ್ತಾರೆ. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.